ದೇವರು ಸೃಷ್ಟಿಸಿದ ಮೊದಲ ಮಾನವ ಯಾರು? ಅವನು ಮಾಡಿದ ತಪ್ಪಾದರೂ ಏನು? ಆ ತಪ್ಪಿಗೆ ಇಂದು ಇಡೀ ಮಾನವ ಸಂಕುಲವೇ ಕಷ್ಟಪಡುತ್ತಿದೆಯೇ? ಹಾಗೆ ಹದಿನಾಲ್ಕು ವರ್ಷದ ಪುಟ್ಟ ಹುಡುಗಿಯ ಹೆಸರಿನಲ್ಲಿ ಒಂದು ಬೃಹತ್ ಚರ್ಚ್ ಕಟ್ಟಿದ್ದಾರಾ? ಆ ಹುಡುಗಿ ಅಷ್ಟೊಂದು ವಿಶೇಷ ಹೇಗೆ? ಜಗತ್ತಿನ ಬೃಹತ್ ಚರ್ಚ್ಗಳ ಸಾಲಿನಲ್ಲಿ ನಿಲ್ಲುವ ಈ ಚರ್ಚ್ ನಮ್ಮ ಕರ್ನಾಟಕದ ಮೈಸೂರಿನಲ್ಲಿದೆಯಾ? ಈ ವಿಡಿಯೋದಲ್ಲಿ ಈ ವಿಷಯಗಳ ಬಗ್ಗೆ ಇನ್ನೂ ಹೆಚ್ಚು ತಿಳಿಯೋಣ ಬನ್ನಿ. ಬೈಬಲ್ ಗ್ರಂಥದಲ್ಲಿ ಹೇಳಿರುವಂತೆ ಮೊದಲು ದೇವರು ಸೃಷ್ಟಿಯ ಕ್ರಮದಲ್ಲಿ ಖಾಲಿಯಾದ ಕತ್ತಲು ಭೂಮಿಯನ್ನು ಸೃಷ್ಟಿಸುತ್ತಾನೆ. ನಂತರ ಬೆಳಕು ಕತ್ತಲನ್ನು ಸಮನಾಗಿ ಹಂಚಿ ಹಗಲು ಇರುಳನ್ನು ಪ್ರತ್ಯೇಕಿಸುತ್ತಾನೆ. ನಂತರ ಹಗಲು ಇರುಳನ್ನು ಆಳಲು ಸೂರ್ಯ ಚಂದ್ರನನ್ನು ಸೃಷ್ಟಿಸುತ್ತಾನೆ. ಖಾಲಿಯಾದ ಭೂಮಿಗೆ ನೀರನ್ನು ಒದಗಿಸುತ್ತಾನೆ. ಆಕಾಶದಲ್ಲಿ ಹಾರಾಡುವ ಪಕ್ಷಿ ಸಂಕುಲವನ್ನು, ನೀರಿನಲ್ಲಿ ವಾಸಿಸುವ ಜಲಚರ ಪ್ರಾಣಿಗಳು, ಕ್ರಿಮಿಕೀಟಗಳು, ಪಶುಗಳು, ಕಾಡು ಮೃಗಗಳನ್ನು ಸೃಷ್ಟಿಸುತ್ತಾನೆ. ದೇವರು ಕೇವಲ ಆರು ದಿನಗಳಲ್ಲಿ ಈ ಸೃಷ್ಟಿಯನ್ನು ನಿರ್ಮಿಸಿ ನಾನೀಗ ಸೃಷ್ಟಿಸಿರುವುದೆಲ್ಲ ಒಳ್ಳೆಯದೇ ಎಂದು ಭಾವಿಸುತ್ತಾನೆ. ಮತ್ತೆ ತನ್ನನ್ನು ಹೋಲುವಂತಹ ಮನುಷ್ಯನನ್ನು ಬೇರೆ ಎಲ್ಲ ಪ್ರಾಣಿ ಪಕ್ಷಿಗಳಿಗಿಂತಲೂ ವಿಶೇಷವಾಗಿ ಶ್ರೇಷ್ಠವಾಗಿ ಸೃಷ್ಟಿಸಲು ನಿರ್ಧರಿಸುತ್ತಾನೆ. ಇಂತಹ ಮನುಷ್ಯನಿಗೆ ಭೂಮಿಯ ಮೇಲಿನ ಹಣ್ಣು, ಧಾನ್ಯ, ತರಕಾರಿಗಳು, ಪ್ರಾಣಿ ಪಕ್ಷಿಗಳು ಆಹಾರವಾಗಲಿ ಎಂದು ಆಜ್ಞಾಪಿಸುತ್ತಾನೆ. ಹೀಗೆ ದೇವರು ಸೃಷ್ಟಿಸಿದ ಮೊದಲ ಮಾನವನ ಹೆಸರು ಆಡಮ್. ಅವನು ಸಂತೋಷವಾಗಿ ದೇವರೇ ಸೃಷ್ಟಿಸಿದ್ದ ಸ್ವರ್ಗದಂತಿದ್ದ ಈಡನ್ ತೋಟದಲ್ಲಿ ಬೆತ್ತಲೆಯಾಗಿ ತಿರುಗುತ್ತಾ, ಅಲ್ಲೇ ಬೆಳೆದಿದ್ದ ಒಳ್ಳೆಯ ಹಣ್ಣುಗಳನ್ನು ತಿನ್ನುತ್ತಾ ದೇವರೊಂದಿಗೆ ಉತ್ತಮ ಸ್ನೇಹದಿಂದ ಕಲೆತು ಬೆರೆಯುತ್ತಿದ್ದ. ಆದರೆ ದೇವರು ಒಂದು ಷರತ್ತನ್ನು ವಿಧಿಸಿದ್ದನು. ನೀನು ಈ ತೋಟದ ಯಾವುದೇ ಹಣ್ಣನ್ನಾದರೂ ತಿನ್ನು, ಆದರೆ ಈ ಒಂದು ಮರದ ಹಣ್ಣನ್ನು ಎಂದಿಗೂ ತಿನ್ನಬಾರದು ಎಂದು. ಹೀಗೆ ಒಂದು ದಿನ ದೇವರಿಗೆ ಭೂಮಿಯ ಮೇಲೆ ಸಕಲ ಜೀವರಾಶಿಗಳು ಸಂಗಾತಿಯನ್ನು ಹೊಂದಿವೆ, ಆದರೆ ಆಡಮ್ ಮಾತ್ರ ಒಂಟಿಯಾಗಿರುವನೆಂದು ಅನ್ನಿಸಿ ಅವನು ಒಂದು ರಾತ್ರಿ ಗಾಢ ನಿದ್ರೆಯಲ್ಲಿ ನಿದ್ರಿಸುತ್ತಿರುವಾಗ ಅವನ ಪಕ್ಕೆಲುಬನ್ನು ತೆಗೆದು ಅದರಿಂದ ಒಂದು ಹೆಣ್ಣನ್ನು ಸೃಷ್ಟಿಸುತ್ತಾನೆ. ಒಂಟಿಯಾಗಿದ್ದ ಆಡಮ್ಗೆ ಈ ಹೆಣ್ಣು ಜೊತೆಯಾಗಿ ಬಂದರಿಂದ ಅವನು ಕೂಡ ಸಂತೋಷವಾಗುತ್ತಾನೆ. ಆ ಹೆಣ್ಣಿನ ಹೆಸರೇ ಈವ್. ಆಡಮ್ ಮತ್ತು ಈವ್ ಇಬ್ಬರೂ ಕೂಡ ಯಾವುದೇ ಚಿಂತೆ ಇಲ್ಲದೆ, ಬೆತ್ತಲೆಯಾಗಿದ್ದರೂ ಯಾವುದೇ ರೀತಿಯ ನಾಚಿಕೆಯ ಭಾವವನ್ನರಿಯದೆ, ಆಸೆಗಳಿಲ್ಲದೆ, ಕಾಮ, ಹಸಿವು, ದಾಹದ ಪರಿವೇ ಇಲ್ಲದೆ ತಮಗಿಷ್ಟ ಬಂದ ಹಾಗೆ ಆ ತೋಟದಲ್ಲಿ ಖುಷಿಯಾಗಿ ಜೀವಿಸುತ್ತಿದ್ದರು. ಒಂದು ದಿನ ಅದೇ ತೋಟದಲ್ಲಿ ವಾಸವಿದ್ದ ಒಂದು ಸರ್ಪವು ಈವ್ ಬಳಿ ಬಂದು, ನೀವ್ಯಾಕೆ ಆ ಒಂದು ಮರದಲ್ಲಿ ಯಾವ ಹಣ್ಣನ್ನು ಕಿತ್ತಿಲ್ಲ, ತಿನ್ನುವುದಿಲ್ಲ ಎಂದು ಪ್ರಶ್ನಿಸಿತು. ಅದಕ್ಕೆ ಈವ್ ಕೂಡ ಅದು ದೇವರ ಆಜ್ಞೆ, ಆ ಹಣ್ಣನ್ನು ನಾವು ತಿಂದರೆ ನಾವು ಸಾಯುತ್ತೇವೆ ಎಂದು ಹೇಳುತ್ತಾಳೆ. ಅಷ್ಟಕ್ಕೆ ಸುಮ್ಮನಾಗದ ಆ ಸರ್ಪವು ಆ ಮರದ ಹಣ್ಣನ್ನೊಮ್ಮೆ ನೋಡು, ಅದು ಎಷ್ಟು ಸುಂದರವಾಗಿದೆ, ತುಂಬ ರುಚಿಯಾಗಿ ಕೂಡ ಇರಬಹುದು. ಅದನ್ನು ತಿಂದರೆ ನೀವು ಕೂಡ ದೇವರಾಗಿ ಬಿಡುತ್ತೀರಾ ಎಂದು ಆ ದೇವರು ನಿಮಗೆ ಆ ಹಣ್ಣು ವಿಷ, ತಿಂದರೆ ಸಾಯುತ್ತೀರಾ ಎಂದು ಸುಳ್ಳು ಹೇಳಿರುವನೆಂದು ಹೇಳುತ್ತದೆ. ಆ ಸರ್ಪದ ಮಾತನ್ನು ಕೇಳಿ ಈವ್ ಆಡಮ್ಗೂ ಹೇಳಿ ಅವನ ಮನಸ್ಸು ಕೆಡಿಸಿ ಇಬ್ಬರೂ ಆ ಹಣ್ಣನ್ನು ಮರದಿಂದ ಕಿತ್ತು ತಂದು ತಿಂದು ಬಿಡುತ್ತಾರೆ. ಆಗಲೇ ಅವರಿಬ್ಬರೂ ತಮ್ಮ ಬೆತ್ತಲೆ ಮೈಯನ್ನು ನೋಡಿಕೊಂಡು ನಾಚಿಕೊಂಡು ಅಲ್ಲಿಂದ ದೂರಕ್ಕೆ ಓಡಿ ಹೋಗಿ ಅಂಜೂರದ ಎಲೆಗಳಿಂದ ತಮ್ಮ ಮೈಯನ್ನು ಮುಚ್ಚಿಕೊಳ್ಳುತ್ತಾರೆ. ಇಷ್ಟು ದಿನಗಳಿಂದ ಇಲ್ಲದ ನಾಚಿಕೆ, ಆಸೆ, ಮೋಹ, ಭಯ ಅವರನ್ನು ಆವರಿಸುತ್ತದೆ. ಈ ವಿಷಯ ತಿಳಿದ ದೇವರು ಆಡಮ್ ಮತ್ತು ಈವ್ ಹಾಗೂ ಆ ಸರ್ಪವನ್ನು ಕೂಡ ಶಪಿಸುತ್ತಾನೆ. ಆಡಮ್ಗೆ ಇನ್ನು ಮುಂದೆ ನೀನು ಒಂದು ತುತ್ತು ತಿನ್ನಬೇಕಾದರೂ ನೀನೇ ವ್ಯವಸಾಯ ಮಾಡಿ ದುಡಿದು ತಿನ್ನಬೇಕು. ಇಷ್ಟು ದಿನ ಯಾವುದೇ ರೋಗ ರುಜಿನಗಳನ್ನು ಕಾಣದಂತಿದ್ದ ನಿನ್ನ ಸದೃಢ ದೇಹಕ್ಕೆ ರೋಗಗಳು ಬಾಧಿಸುತ್ತವೆ. ಮಣ್ಣಿನಿಂದ ಸೃಷ್ಟಿಯಾದ ನೀನು ಪುನಃ ಮಣ್ಣನ್ನೇ ಸೇರಬೇಕು ಎಂದು ಶಪಿಸಿದರೆ, ಈವ್ಗೆ ಪ್ರಸವ ವೇದನೆಯಿಂದ ನರಳಿ ನೀನು ಬೇರೊಂದು ಜೀವಕ್ಕೆ ಜನ್ಮ ನೀಡಬೇಕು, ಯಾವಾಗಲೂ ಪುರುಷನ ಅಧೀನದಲ್ಲೇ ಜೀವಿಸಬೇಕೆಂದು ಶಪಿಸುತ್ತಾನೆ. ಸರ್ಪವು ಇವರಿಬ್ಬರ ಜೀವನಕ್ಕೆ ಕೆಟ್ಟದ್ದನ್ನು ಮಾಡಿದ್ದರಿಂದ ಸೈತಾನನಾಗಿ ಕಷ್ಟವನ್ನೇ ನೀಡು, ದೇವರಾಗಿ ಇಷ್ಟು ದಿನ ಇವರಿಗೆ ಒಳ್ಳೆಯದನ್ನು ಮಾಡಿದ ನಾನು ಇವರಿಂದ ದೂರದಲ್ಲೇ ಉಳಿದು ಬಿಡುತ್ತೇನೆ ಎಂದು ಮೂವರನ್ನು ತೋಟದಿಂದ ಹೊರಹಾಕುತ್ತಾನೆ. ಅಲ್ಲಿಂದ ಶುರುವಾದ ಮನುಷ್ಯ ಜೀವನದ ಕಷ್ಟ ಕಾರ್ಪಣ್ಯಗಳು, ರೋಗ ರುಜಿನಗಳು, ನೋವು ಸಾವುಗಳು ಈಗಲೂ ಮುಂದುವರಿಯುತ್ತಿದೆ. ದೇವರು ಎಲ್ಲ ಕಡೆ ಇದ್ದಾನೆ ಎಂದು ಹೇಳಿಬಿಡುತ್ತೇವೆ. ಆದರೆ ಮನುಷ್ಯನ ಏಕಾಗ್ರತೆಗೆ, ಆರಾಧನೆಗೆ, ಆಚರಣೆಗೆ ಒಂದು ಜಾಗದ ಅವಶ್ಯಕತೆ ಇದೆ ಎಂದು ದೇವರಿಗೆ ಮೂರ್ತ ಸ್ವರೂಪ ಕೊಟ್ಟು ಪೂಜಿಸಲು ಶುರು ಮಾಡಿದರು. ಅಲ್ಲಿಂದ ಶುರುವಾದ ಮೂರ್ತಿ ಪೂಜೆ ಅಸಂಖ್ಯ ದೇವರುಗಳನ್ನು ಸೃಷ್ಟಿಸಿತು. ಅದರಿಂದ ಜಾತಿ ಧರ್ಮಗಳ ಉಗಮವಾಗಿ ಈಗ ಅದೇ ಧರ್ಮದ ಹೆಸರಿನಲ್ಲಿ ಯುದ್ಧಗಳು ಶುರುವಾಗಿ ಮನುಷ್ಯನ ಮಾರಣ ಹೋಮಕ್ಕೆ ಹೊಂಚಾಕುತ್ತಿದೆ. ಮನುಷ್ಯನನ್ನು ರಕ್ಷಿಸಲೆಂದು ಹುಟ್ಟಿದ ಧರ್ಮದಿಂದಲೇ ಇಂದು ಅದೇ ಮನುಷ್ಯನನ್ನು ಧರ್ಮದ ಹೆಸರು ಕೇಳಿ ಸುಟ್ಟು ಸಾಯಿಸುವಂತಾಗಿದೆ. ಭಾರತ ಸರ್ವಧರ್ಮ ಸಮನ್ವಯದ ದೇಶ. ಇಲ್ಲಿ ಎಲ್ಲ ಧರ್ಮಗಳಿಗೂ ಸಮಾನ ಹಕ್ಕು ಅಧಿಕಾರವಿದೆ. ಯಾವ ಧರ್ಮವೂ ಕೆಟ್ಟದ್ದನ್ನು ಮಾಡು ಎಂದು ಹೇಳುವುದಿಲ್ಲ. ಎಲ್ಲ ಧರ್ಮಗಳು ಹೇಳಿರುವುದು ಸತ್ಯ, ಅಹಿಂಸೆ, ಸನ್ನಡತೆಯ ಪಾಲನೆಯೇ. ಆದರೆ ಅದನ್ನು ತಮಗೆ ಬೇಕಾದಂತೆ ತಿರುಚಿ ಧರ್ಮದ ಹೆಸರಿಗೆ ಅವಮಾನ ಮಾಡುತ್ತಿರುವುದು ನಿಜಕ್ಕೂ ಅಸಹನೀಯವೇ.
ಅಂತಹ ಸರ್ವಧರ್ಮಕ್ಕೂ ಆಶ್ರಯ ಕೊಟ್ಟು, ಸಮಾನ ಸ್ಥಾನಮಾನ ಕೊಟ್ಟು ಈಗಲೂ ಎಲ್ಲರನ್ನೂ ರಕ್ಷಿಸುತ್ತಿರುವ ನಮ್ಮ ಮೈಸೂರಿನಲ್ಲಿ ಹಿಂದೂ ದೇವಸ್ಥಾನಗಳ ಜೊತೆಗೆ ಮುಸ್ಲಿಂ ಮಸೀದಿಗಳು ಹಾಗೆ ಕ್ರಿಶ್ಚಿಯನ್ನರ ಚರ್ಚ್ಗಳನ್ನು ಕೂಡ ಕಾಣಬಹುದಾಗಿದೆ. ಮೈಸೂರಿನ ಅರಮನೆ, ದೇವಾಲಯ, ಮಸೀದಿ, ಚರ್ಚ್, ಕಲೆ, ವಾಸ್ತುಶಿಲ್ಪ, ಉದ್ಯಾನವನ, ಕಾರ್ಖಾನೆಗಳು, ಅಣೆಕಟ್ಟು, ವಿಶಾಲವಾದ ರಸ್ತೆಗಳು, ಕಾಲುವೆಗಳು ಎಲ್ಲವೂ ನಮ್ಮ ಒಡೆಯರ ಕಾಲದಲ್ಲಿ ಮಹಾನ್ ಎಂಜಿನಿಯರ್ಗಳ ಈ ಕೈಚಳಕವನ್ನು ಮೈಸೂರಿನ ಸುವರ್ಣಯುಗವೆಂದು ಕರೆಯಬಹುದು. ಅಂತಹ ಅದ್ಭುತ ವಾಸ್ತುಶಿಲ್ಪಗಳ ಸಾಲಿನಲ್ಲಿ ನಿಲ್ಲುವ ಬೃಹತ್ Saint Philomena Roman Catholic Church ಕೂಡ ಒಂದು. ಜರ್ಮನ್ ನ್ಯೂಯಾರ್ಕ್ ಪ್ಯಾರಿಸ್ನಲ್ಲಿರುವ ಚರ್ಚನ್ನು ಹೋಲುವಂತಹ ಶೈಲಿಯಲ್ಲಿ ಈ ಚರ್ಚನ್ನು ಕಾಣಬಹುದು. ಫ್ರೆಂಚ್ ವಾಸ್ತುಶಿಲ್ಪಿಯಾದ ಡಾಲಿಯು ನಿಯೋ ಗಾಥಿಕ್ ಶೈಲಿಯಲ್ಲಿ ಈ ಚರ್ಚನ್ನು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ನಿರ್ಮಿಸಿದ್ದಾರೆ. ಅಂದು ಮೈಸೂರಿನಲ್ಲಿ ನೆಲೆಸಿದ್ದ ಬ್ರಿಟಿಷ್ ಅಧಿಕಾರಿಗಳಿಗೆ ಅನುಕೂಲವಾಗಲಿ ಎಂದು ಮೊದಲು ಚರ್ಚ್ ಮರದ ಕಟ್ಟಡವಾಗಿತ್ತು. ನಂತರದಲ್ಲಿ ಜರ್ಮನಿಯಲ್ಲಿ ಕಟ್ಟಿದ್ದ ಚರ್ಚನ್ನು ಹೋಲುವಂತೆ ಈ ಚರ್ಚನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಕಟ್ಟಿಸುತ್ತಾರೆ. ಇಲ್ಲಿನ ಅವಳಿ ಗೋಪುರಗಳು ನೂರ ಎಪ್ಪತ್ತೈದು ಅಡಿ ಐವತ್ಮೂರು ಮೀಟರ್ ಎತ್ತರವಿದೆ. ಈ ಚರ್ಚನ್ನು ಮೇಲ್ಭಾಗದಿಂದ ನೋಡಿದರೆ ಕ್ರಾಸ್ ಆಕಾರದಲ್ಲಿ ಕಾಣಿಸುತ್ತದೆ. ಈ ಚರ್ಚ್ನ ಮುಖ್ಯ ಸಭಾಂಗಣದಲ್ಲಿ ಎಂಟುನೂರು ಜನರು ಕುಳಿತುಕೊಳ್ಳಬಹುದು. ಕ್ರಿಸ್ತನ ಜನನ, ಕೊನೆಯ ಭೋಜನ, ಶಿಲುಬೆಗೇರಿಸುವಿಕೆ, ಪುನರುತ್ಥಾನ ಮತ್ತು ಆರೋಹಣದ ಚಿತ್ರಗಳನ್ನು ತೋರಿಸುವ ಬಣ್ಣದ ಗಾಜಿನ ಕಿಟಕಿಗಳಿವೆ. ಇದು ಜನರ ನೆರವಿನಿಂದ ನಿರ್ಮಾಣವಾದ ಚರ್ಚ್ ಆಗಿದೆ. ಸಿಂಗಾಪುರ ಜನರಿಂದ ಹಿಡಿದು ಪಕ್ಕದ ಕೊಡಗು, ಮಡಿಕೇರಿ, ಮಂಗಳೂರು, ಬೀದರ್ ಜನರು ಕೂಡ ಧನ ಸಹಾಯ ಮಾಡಿದ್ದಾರೆ. ಅಂದು ಸಹಾಯ ಮಾಡಿದ ಪ್ರತಿಯೊಬ್ಬರ ಹೆಸರುಗಳನ್ನು ಈ ಸುರಂಗ ಮಾರ್ಗದಲ್ಲಿ ಕಾಣಬಹುದು. ನಾಲ್ಕನೇ ಶತಮಾನದಲ್ಲಿ ಗ್ರೀಕ್ ದೇಶದ ದಂಪತಿಗಳು ತಮಗೆ ಮಕ್ಕಳಿಲ್ಲದ ಕಾರಣದಿಂದ ಹತ್ತಿರದ ಚರ್ಚ್ಗೆ ತೆರಳಿ ಅಲ್ಲಿನ ಪಾದ್ರಿಗಳ ಬಳಿ ತಮ್ಮ ಕಷ್ಟವನ್ನು ಹೇಳಿಕೊಳ್ಳುತ್ತಾರೆ. ಪಾದ್ರಿಗಳು ನೀವು ನಮ್ಮ ಧರ್ಮಕ್ಕೆ ಮತಾಂತರ ಹೊಂದಿ ದೇವರ ಸೇವೆ ಮಾಡಿ, ನಂತರ ನಿಮಗೆ ದೇವರ ಅನುಗ್ರಹದಿಂದ ಮಗು ಜನಿಸುತ್ತದೆ. ಆದರೆ ಆ ಮಗುವನ್ನು ನೀವು ನಮ್ಮ ಮತ ಪ್ರಚಾರಕ್ಕೆ ಸಮರ್ಪಿಸಬೇಕು. ಆ ಮಗು ಪರಿಪೂರ್ಣವಾಗಿ ದೇವರಿಗೆ ತನ್ನ ಜೀವನವನ್ನು ಮೀಸಲಿಡಬೇಕೆಂದು ಹೇಳುತ್ತಾರೆ. ಸರಿ ಎಂದು ಒಪ್ಪಿಕೊಂಡು ಅವರು ಹೇಳಿದ ಹಾಗೆ ಅವರ ಧರ್ಮಕ್ಕೆ ಮತಾಂತರ ಹೊಂದುತ್ತಾರೆ.
ಪಾದ್ರಿಗಳು ಹೇಳಿದ ಹಾಗೆ ಅವರಿಗೆ ಒಂದು ಹೆಣ್ಣು ಮಗು ಜನಿಸುತ್ತದೆ. ಆ ಮಗುವೇ ಫಿಲೋಮಿನಾ. ದೈವಿಕ ಕಳೆ, ದೇವಾಂಶ ಗುಣಗಳನ್ನು ಹೊಂದಿದ ಮಗು ತನ್ನ ಜೀವನವನ್ನು ದೇವರಿಗೆ, ಧರ್ಮ ಪ್ರಚಾರಕ್ಕೆಂದು ತೊಡಗಿಸಿಕೊಳ್ಳುತ್ತಾಳೆ. ಫಿಲೋಮಿನಾಳ ತಂದೆ ರೋಮನ್ ರಾಜನಾದ ಡಿಕ್ಲೇಷನ್ನ ಆಸ್ಥಾನದಲ್ಲಿ ಕೆಲಸ ಮಾಡುತ್ತಿರುತ್ತಾನೆ. ಹೀಗೆ ಒಂದು ದಿನ ಆ ರಾಜ ಫಿಲೋಮಿನಾಳನ್ನು ನೋಡಿ ಅರೆಕ್ಷಣದಲ್ಲೇ ಅವಳ ಸೌಂದರ್ಯಕ್ಕೆ ಮರುಳಾಗಿ ಅವಳನ್ನು ಮೋಹಿಸುತ್ತಾನೆ. ಕೂಡಲೇ ರಾಜ ಅವಳ ತಂದೆಯನ್ನು ಕರೆದು ಫಿಲೋಮಿನಾಳನ್ನು ಮದುವೆಯಾಗುವೆನೆಂದು ಕೇಳುತ್ತಾನೆ. ಆದರೆ ಅವರು ಫಿಲೋಮಿನಾಳ ಹುಟ್ಟಿನ ಉದ್ದೇಶ ತಿಳಿಸಿ ಅವಳು ದೇವರ ಪ್ರಸಾದ, ಹಾಗೆ ಅವಳ ಜೀವನ ದೇವರಿಗೇ ಮೀಸಲು ಎಂದು ಹೇಳಿ ಅವಳ ಮೇಲಿನ ಮೋಹವನ್ನು ಬಿಟ್ಟುಬಿಡಿ ಎಂದು ಬೇಡಿಕೊಳ್ಳುತ್ತಾನೆ. ಅದಕ್ಕೆ ಒಪ್ಪದ ರಾಜ ಫಿಲೋಮಿನಾಳನ್ನೇ ಕರೆಸಿ ತನ್ನ ಉದ್ದೇಶವನ್ನು ತಿಳಿಸುತ್ತಾನೆ. ಆದರೆ ಅವಳು ನನ್ನ ಜೀವನ ದೇವರ ಆರಾಧನೆ, ಧರ್ಮ ಪ್ರಚಾರಕ್ಕಷ್ಟೇ ಮೀಸಲು, ನನಗೆ ಈ ಸಂಸಾರದ ಜಂಜಾಟ ಬೇಕಿಲ್ಲ, ನಾನು ಪವಿತ್ರ ಕನ್ಯತ್ವದ ಪ್ರತಿಜ್ಞೆ ಮಾಡಿರುವೆನು, ಪರಿಶುದ್ಧವಾದ ಜೀವನ ನಡೆಸುವೆ, ಇಲ್ಲವಾದರೆ ಈ ಜೀವವೇ ಬೇಡವೆಂದು ಖಡಾಖಂಡಿತವಾಗಿ ಆ ರಾಜನ ಮಾತನ್ನು ನಿರಾಕರಿಸುತ್ತಾಳೆ. ಕೋಪಗೊಂಡ ರಾಜ ಅವಳ ಶಿರಚ್ಛೇದವನ್ನು ಮಾಡಲು ಆಜ್ಞೆ ಮಾಡುತ್ತಾನೆ. ಅದರಂತೆ ಅಲ್ಲಿನ ಸೈನಿಕರು ಅವಳ ತಲೆಯನ್ನೇ ಕಡಿದು ಬಿಡುತ್ತಾರೆ. ಹೀಗೆ ತನ್ನ ಪವಿತ್ರ ಕನ್ಯತ್ವದ ಪ್ರತಿಜ್ಞೆಯನ್ನು ಉಳಿಸಿಕೊಳ್ಳಲು ತನ್ನ ಜೀವವನ್ನೇ ಪಣಕ್ಕಿಟ್ಟ ಫಿಲೋಮಿನಾಳ ತ್ಯಾಗ ನಿಜಕ್ಕೂ ಆದರ್ಶವೇ. ಅವಳ ನೆನಪಿಗಾಗಿ ಆ ದೇಶದಲ್ಲಿ ಅವಳ ಹೆಸರಿನಲ್ಲಿ ಅದೆಷ್ಟೋ ಚರ್ಚ್ಗಳು ನಿರ್ಮಾಣವಾಗುತ್ತವೆ. ಹಾಗೆ ಹೊಸದಾಗಿ ವಿಶಾಲವಾದ ಚರ್ಚೊಂದು ಮೈಸೂರಿನಲ್ಲಿ ನಿರ್ಮಾಣವಾದಾಗ ಅದಕ್ಕೂ ಸೇಂಟ್ ಫಿಲೋಮಿನಾಳ ಹೆಸರನ್ನೇ ಇಡುತ್ತಾರೆ. ಈ ಚರ್ಚ್ನ ನೆಲಮಾಳಿಗೆಯಲ್ಲಿ ಫಿಲೋಮಿನಾ ಮಲಗಿರುವಂತಹ ಪ್ರತಿಮೆಯನ್ನು ಫ್ರಾನ್ಸ್ನಿಂದ ತರಿಸಿಕೊಳ್ಳಲಾಗಿದೆ. ಹಾಗೆ ಅವಳಿಗೆ ಸಂಬಂಧಪಟ್ಟಂಥ ಒಣ ರಕ್ತ ಕಲೆಯ ಬಟ್ಟೆ, ಅವಳ ಮೂಳೆಗಳು, ರಕ್ತದ ಕಲೆಯನ್ನು ಹೊಂದಿರುವ ಒಂದು ಹೂದಾನಿಯನ್ನು ಪ್ರತಿಮೆಯ ಪಕ್ಕದಲ್ಲಿ ಇಟ್ಟಿದ್ದಾರೆ. ಮನುಷ್ಯನನ್ನು ಕಾಯೋದು ಧರ್ಮ, ಅಮಾನುಷವಾಗಿ ಕೊಲ್ಲೋದಲ್ಲ. ಮನುಷ್ಯನ ಕಷ್ಟಕ್ಕೆ ಸಾಂತ್ವನ ಹೇಳೋದು ಧರ್ಮ, ಸಾವಿನ ಕೂಪಕ್ಕೆ ನೂಕೋದಲ್ಲ. ಈ ಗುಣ ನಮ್ಮ ಹಿಂದೂ ಮಣ್ಣಲ್ಲಿ ಮಾತ್ರವಷ್ಟೇ ಕಾಣಬಹುದು. ಎಲ್ಲರನ್ನೂ ಪ್ರೀತಿಸುವುದು, ಎಲ್ಲ ಧರ್ಮವನ್ನು ಗೌರವಿಸುವುದು, ಎಲ್ಲರಿಗೂ ಸಮಾನ ಅವಕಾಶಗಳನ್ನು ನೀಡುವುದು. ಆದರೆ ಪ್ರೀತಿ ಕರುಣೆ ತುಂಬಿರುವ ನಮ್ಮ ದೇಶದ ಮೇಲೇಕೆ ಶತ್ರುಗಳ ಕೆಂಗಣ್ಣು? ಸುಮ್ಮನಿರುವವರನ್ನು ಕೆಣಕಿ ಅನುಭವಿಸುತ್ತಿರುವ ಶತ್ರು ದೇಶಕ್ಕೆ ಇನ್ನೂ ಪಾಠ ಕಲಿಸುವುದು ಬಾಕಿ ಇದೆ.
ಕರುಣೆಯ ಪಾಠ ಕಲಿಸುವ ನಮ್ಮ ದೇಶಕ್ಕೆ.
ದೇಶಕ್ಕೆ ಶತ್ರುಗಳ ಹುಟ್ಟಡಗಿಸುವುದು ತಿಳಿದಿದೆ. ಭಾರತಾಂಬೆಯ ಮಕ್ಕಳಾದ ನಮ್ಮ ಸೈನಿಕರು ಯುದ್ಧದಲ್ಲಿ ಗೆದ್ದು ವಿಜಯಶಾಲಿಗಳಾಗಿ ಬರಲಿ ಎಂದು ಎಲ್ಲರೂ ಪ್ರಾರ್ಥಿಸೋಣ. ಜೈ ಹಿಂದ್. ಧರ್ಮೋ ರಕ್ಷತಿ ರಕ್ಷಿತಃ. Thanks for watching.